Sir, ನೋಡಿದವರು ಏನಂತಾರೆ ಟೈಟಲ್ಲೇ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ನಿಮ್ಗೆ ಮಾತಾಡಿಸ್ಬೇಕು ಅಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನಾನು ಮಾತಾಡಿಸ್ತಾ ಇದ್ದೀನಿ. ಸೊ ಟ್ರೇಲರ್ ರಿಲೀಸ್ ಆಗಿದೆ, ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ. ಸೊ ನಿಮ್ಮ ರಿಯಾಕ್ಷನ್?
ರಿಯಾಕ್ಷನ್ ಸ್ವಲ್ಪ ಓವರ್ವೆಲ್ಮಿಂಗ್ ಇದೆ, ಖುಷಿ ಆಗ್ತಿದೆ. ಎಲ್ಲರೂ ಆಲ್ರೆಡಿ ಒಂದಷ್ಟು ಮೆಸೇಜಸ್ಸು, ಕಾಲ್ಸು ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಗೆಸ್ಟ್ ಇರ್ಬೋದು ಅಥವಾ ನೀವು ಮೀಡಿಯಾದವ್ರು ಇರ್ಬೋದು, ಎಲ್ಲರಿಗೂ ಇಷ್ಟ ಆಗ್ತಿದೆ. So far so good.
Okay, ಯಾಕೆ ಆ ಟೈಟಲ್ ಇಡಬೇಕು ಅಂತ ಅನಿಸ್ತು? ಅಂಥದ್ದೇನಿದೆ ಸಿನಿಮಾದಲ್ಲಿ? ಈ ಟೈಟಲ್ಗೂ ಮತ್ತೆ ಸಿನಿಮಾ ಕತೆಗೂ ಏನು ಇದಿದೆ ಅಂತ, ಲಿಂಕ್ ಇದೆ ಅಂತ?
ಒಂದು ಟೈಟಲಲ್ಲಿ ಬಂದು ನಮ್ಮ ಜೀವನದ ಡಿಸಿಷನ್ ಮೇಕಿಂಗ್ನ ಅಡಿಪಾಯನೇ ನೋಡಿದವ್ರು ಏನಂತಾರೆ. ನಾವು ಇವಾಗ ಇಲ್ಲಿಗೆ ಬರ್ಬೇಕಾದ್ರೆ ನಾನೇನೆ I am the victim of it. ನಾನು ಈ ಶರ್ಟ್ ಹಾಕೋಬೇಕು ಅಂತಂದರೆ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ, ನಾಲ್ಕು ಜನ ನೋಡಿದ್ರೆ ಏನಂತಾರೆ, ಅಥವಾ ನಾನು ಈ ರೀತಿ ನಿಂತ್ಕೊಂಡು ಮಾತಾಡಿದ್ರೆ ನೋಡಿದವ್ರು ಏನಂತಾರೆ, ನಾನು ಚಿಕ್ಕ ವಯಸ್ಸಿಂದನೂ ಮನೆಯಲ್ಲಿ ಹಂಗಿರ್ಬೇಡ ನೋಡಿದವ್ರು ಏನಂತಾರೆ, ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ತಗೋ, PUCನಲ್ಲಿ ಸೈನ್ಸ್ ತಗೋ, ಸೈನ್ಸ್ ಮುಗೀತು ಇಂಜಿನಿಯರಿಂಗ್ ಮಾಡು, ನನ್ನ ಮಗ ಇಂಜಿನಿಯರಿಂಗ್ ಮಾಡಿಲ್ಲ ಅಂದರೆ ನೋಡಿದವ್ರು ಏನಂತಾರೆ, ಆಮೇಲೆ ಒಳ್ಳೆ ಕೆಲ್ಸಕ್ಕೆ ಹೋಗು, ಮದುವೆ ಮಾಡ್ಕೋ, ಪ್ರತಿಯೊಂದಕ್ಕೂ ನಮ್ಗೆ ಅದೊಂದು ಚೌಕಟ್ಟು ಹಾಕ್ಬಿಟ್ಟಿರ್ತಾರೆ, ಒಂದು ಬೇಡಿ ಹಾಕಿ ಕಟ್ಬಿಟ್ಟಿರ್ತಾರೆ ನೋಡಿದವ್ರು ಏನಂತಾರೆ ಅಂತ. ಸೊ ನಾವು ಅದನ್ನು ಬಿಟ್ಟು ಬದುಕೋಗಕ್ಕೆ ಆಗೋದೇ ಇಲ್ಲ ಅನ್ನೋ ಇದರಲ್ಲಿರುತ್ತೆ, ಸನ್ನಿವೇಶದಲ್ಲೇ ಬದುಕ್ತಾ ಇರ್ತೀವಿ ಹುಟ್ಟಿಂದ ಹಿಡಿದು ಸಾಯೋ ತನಕ. ಸತ್ತ ಮೇಲೂ ಕೂಡ ನಾನು ಹಿಂಗೆ ಸತ್ತು ಚೆನ್ನಾಗಿ ಮೆರವಣಿಗೆ ಮಾಡಲಿಲ್ಲ ನಂದು ಅಂದರೆ ನನ್ನ ಹುಟ್ಟಿದ್ದಕ್ಕೆ ಬದುಕಿದ್ದಕ್ಕೆ ಏನು ಇದಿರುತ್ತೆ. ಟೈಟಲ್ ಬಂದಿದ್ದು ಆ ಇದರಿಂದ. ಈ ರೀತಿ ಬೇಡಿಗಳಿಂದ ಒಬ್ಬ ಮುಕ್ತನಾಗ್ಬೋದಾ ಅಂತ ಹುಡುಕ್ತಾ ಇರೋನು ಸಬ್ಕಾನ್ಷಿಯಸ್ಲಿ, ಕಾನ್ಷಿಯಸ್ ಆಗಿ ನಾನು ಇದರಿಂದ ಫೈಟ್ ಮಾಡ್ತೀನಿ ಅಂದಲ್ಲ, ಆ ಥರ ಜಂಜಾಟಕ್ಕೆ ಒಳಗಾಗಿರೋನು ಹೀರೋ ಸಿದ್ಧಾರ್ಥ ಭಯ, ಆತಂದು ಕತೆ.
ಸೂಪರ್.
ಎಸ್,
ಎಸ್, ಇವಾಗ ಟೈಟಲ್ ಒಂಥರ ಸ್ಪೆಷಲ್ ಅನಿಸ್ತು, ಎಲ್ಲರ ಲೈಫಲ್ಲಿ ಇದು 100% ಇದೆ. ನಾವು ಗಮನಿಸಿದೇನಪ್ಪ ಅಂತ ಹೇಳಿದ್ರೆ, ನೀವು ಗುಲ್ಟು ನವೀನ್ ಅವರನ್ನ ಆ ಲೆವೆಲ್ ತೂಕ ಇಳಿಸಿ ಒಬ್ಬ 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 ಅಂತ ಅನಿಸ್ತಾ ಇದೆ. ಆ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್, ಅದು ಅವರು ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡ್ರು ಅಂತ ಹೇಳಿ.
ಇಲ್ಲ ನನ್ನ ಕಡೆಯಿಂದ ಅದೇ ಆ್ಯಸ್ ಅ ಸ್ಕ್ರಿಪ್ಟಿಗೆ ರಿಕ್ವೈರ್ಮೆಂಟ್ ಇದ್ದಿದ್ದು, since this is a travel film, mentally and physically travel ಇರೋ ಕಾರಣ ಆತ ಒಂದು ಎಕ್ಸ್ಟ್ರೀಮಿಗೆ ಹೋಗ್ತಾ ಇರ್ತಾನೆ. ಆವಾಗ ಬಾಡಿ ನ್ಯಾಚುರಲಿ ನಾವು ಮನೆಯಲ್ಲಿ ನಮ್ಮ ಕಂಫರ್ಟಲ್ಲಿ ಕೂತಿ ತಿಂದು ಉಂಡಿ ಮಲಗಿದಷ್ಟು ಆರಾಮಾಗಿರೋದಿಲ್ಲ ಬಾಡಿ, ಆ ಥರ ರಿಯಾಕ್ಟ್ ಮಾಡೋದಿಲ್ಲ. ಬಾಡಿ ತುಂಬ ಇದಾಗಿ ಹೋಗ್ತಾ ಇರುತ್ತೆ, ಲೀನಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಸ್ಕ್ರಿಪ್ಟ್ ಡಿಮಾಂಡೆಡ್ that. And ಅವ್ರು ಅದನ್ನ ರೆಡಿಯಾಗಿ ಅದು ಜಾಸ್ತಿ ಡಿಸ್ಕಷನ್ನು ಆಗಲಿಲ್ಲ ಅದಕ್ಕೆ, ಇಲ್ಲ ಈ ಸ್ಕ್ರಿಪ್ಟಿಗೆ ಇದ್ಬೇಕಲ್ಲ ಓಕೆ ಮಾಡೋಣ ಅನ್ನೋ ಥರ. ಆಮೇಲೆ ಈಗಾಗಲೇ ಸಾಕಷ್ಟು ಕಡೆ ಅಥವಾ ನೀವು ಟ್ರೇಲರಲ್ಲಿ ನೋಡಿರೋ ಹಾಗೆ ತೀರಾ ಎಕ್ಸ್ಟ್ರೀಮಿಗೆ ಹೋದಾಗ ಲಿಮಿಟೆಡ್ ಟೈಮಲ್ಲಿ ಅವ್ರದ್ದು he was under constant monitor. But last day ಸ್ವಲ್ಪ ಆಚೆ ಈಚೆ ಆಗಿಬಿಟ್ಟಿತ್ತು ಅವ್ರ health. Even then he was adamant, ನಾವು ಇಲ್ಲ ಡಯಟ್ ಬ್ರೇಕ್ ಮಾಡಿ ಅಂತ ಪುಷ್ ಮಾಡ್ತಾ ಇದ್ವಿ. He was like ಇಲ್ಲ ಇವಾಗ ಬ್ರೇಕ್ ಮಾಡಿದರೆ ಮತ್ತೆ ಎಷ್ಟೊಂದು ತಿಂಗಳಾಗುತ್ತೆ ನಾ ಇಲ್ಲಿಗೆ ಬರೋದಕ್ಕೆ, ಇಷ್ಟು ಮಾಡಿದ್ವಿ ಅರ್ಥ ಆಗುತ್ತೆ. ಸೊ ಹೆಲ್ತನ್ನು ಗಮನದಲ್ಲಿ ಇಟ್ಕೊಂಡು under doctor supervision he continued the diet. ಆ ಡಯಟ್ ಬ್ರೇಕ್ ಮಾಡಲಿಲ್ಲ ಅವರು, ವಾಟರ್ ಕಟ್ ಮಾಡಿಬಿಟ್ಟಿದ್ರು ಫುಲ್. ಹಾಗಿದ್ರೂ ಸಹ ಹಿಂದಿನ ದಿನ ಅವ್ರಿಗೆ ತುಂಬ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿತ್ತು.
ಮಾರನೇ ದಿನ ಅಂತೂ he was adamant that ಇಲ್ಲ, ಶೂಟ್ ಮಾಡೋಣ ಅಂತ ಹೇಳಿ 11 ಗಂಟೆ 12 ಗಂಟೆ ತನಕ ನಾವು ಶೂಟ್ ಆಯಿತು ಬೆಳಗಿನ ಜಾವದಿಂದ. ಶೂಟ್ ಮಾಡಿ ಅದು ಡಯಟ್ ಬ್ರೇಕ್ ಮಾಡೋ ತನಕ ನಮಗೆ ಸ್ವಲ್ಪ ಜೀವ ಕೈಯಲ್ಲಿತ್ತು. Because ನಾವಿಲ್ಲ, it's okay, ಮುಂದಕ್ಕೆ ಇನ್ನೊಂದು ದಿನ ಮಾಡೋಣ ಅಂದ್ರೂ ಅವ್ರು ಸ್ವಲ್ಪ ಇಲ್ಲ ಮಾಡೋಣ, ಮುಗಿಸ್ಬಿಡೋಣ ಇದು ಅನ್ನೋ ಥರ ಇದ್ರು. But the output looks great, so thanks to him.
S, 31ಕ್ಕೆ ಬರ್ತಾ ಇದ್ದೀರಾ, ಜನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಸಿನಿಮಾ ಅಂತ ಅನಿಸ್ತಾ ಇದೆ ಟ್ರೈಲರ್ ನೋಡಿದಾಗ.
Yes.
ಜನರಿಗೆ ಕರೆಯೋಲ್ಲ ನಿಮ್ಮ ಕಡೆ, ಥಿಯೇಟ್ರಲ್ಲೇ ಬಂದು ನೋಡಿ, ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಹೇಳೋದಾದ್ರೆ?
ಹೌದು, ಅಂದರೆ ಇದು ನಿಮ್ಮ ಕಥೆ. ನಿಮಗೆ ಟ್ರೇಲರ್ ಇಷ್ಟ ಆಗಿ ನೀವು ಈ ಥರದ ಕತೆಗಳನ್ನ ನೋಡ್ತೀರಾ ಅನ್ನೋ ಹಾಗಿದ್ರೆ, ನಿಮ್ಮ ಅಭಿರುಚಿಗಿರುವಂಥ ಸಿನಿಮಾ ಅಂತ ಅನ್ಸುತ್ತೆ, ಇದು ಇದರಲ್ಲಿ ಟ್ರೇಲರಲ್ಲಿ ಏನಾದರೂ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ಥಿಯೇಟರಿಗೆ ಬನ್ನಿ. ನಿಮಗೆ ಎಂಟರ್ಟೈನ್ ಅಂತೂ ಖಂಡಿತ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.